ನಮಸ್ ನಮಸ್ಕಾರ.
ನಿಂಗೇಗೌಡ ಅಂದ್ಬಿಟ್ಟು.
ಇಲ್ಲಿ ಯಾವ ಊರವ್ರು ಸರ್?
ನಮ್ಮದು ಮೈಸೂರಲ್ಲಿ ಇರೋದು ನಾವು. ಸೆಂಟ್ರಲ್ಲಿ ರಾಷ್ಟ್ರ ಬದ್ಧತೆ ಬೇಕು.
ಹ್ಞೂ
ಅದರಿಂದ ನಾವು ಮೋಸ್ಟ್ಲಿ ಆಫ್ ಆಲ್ ಆ ಕಡೆ ಎಲ್ಲ ವಾತಾವರಣ ಬಿ ಜೆ ಪಿಗೆ ಇದೆ.
ಹ್ಞೂ ಹ್ಞೂ ಅಂದರೆ ಈಗ
ಏಕೆಂದರೆ ಇದು ಆಸೆ ಆಕಾಂಕ್ಷೆಗಳು ಕೊಡ್ಬೋದು, ರಾಷ್ಟ್ರ ಭದ್ರತೆ ಮುಖ್ಯ. ರಾಷ್ಟ್ರ ಭದ್ರತೆಯಲ್ಲಿ ಈ ಬಾರಿ ನಾವು ಮುಖ್ಯಮಂತ್ರಿ ಮೋದಿಯವರು ಪ್ರಧಾನವಾಗಿ ಪ್ರಧಾನಮಂತ್ರಿಯಾಗಿ ಹೆಚ್ಚು ಕಡಿಮೆ ಇವತ್ತು ನಮ್ಮದು ವಿಶ್ವದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಬರ್ತಾಯಿದೆ ಇಂಡಿಯಾ. ಅದಕ್ಕೆ ಕಾರಣ ಮೋದಿಯವರೇ. ಈಗ ಇವರು ಹತ್ತು ವರ್ಷದಲ್ಲಿ ಏನು ಮಾಡಿದ್ರು ಅಂತ ಇವರು ಕೇಳ್ತಾರೆ. ಎಪ್ಪತ್ತು ವರ್ಷದಲ್ಲಿ ಇವ್ರು ಏನು ಮಾಡಿದರು ಅಂದರೆ ಅವತ್ತಿನ ಪರಿಸ್ಥಿತಿ ಹೆಂಗಿತ್ತು ಅಂದರೆ ನಾವು ಯಾರನ್ನೋ ಹೊಗಳೋದಿಲ್ಲ, ಯಾರನ್ನೋ ತಗೊಳ್ಳೋದಿಲ್ಲ. ಬಟ್ ಇವತ್ತಿನ ಪರಿಸ್ಥಿತಿಗೆ ಈ ದೇಶಕ್ಕೆ ಮೋದಿಯವರ ಆಡಳಿತ ಅವಶ್ಯಕತೆ ಇದೆ. ಆದ್ದರಿಂದ ನಾವು ನಮ್ಮ ಬೆಂಬಲ ಬಿ ಜೆ ಪಿಗೆ.
ಅಂದರೆ ಈಗ ಬೇರೆಯವ್ರಿಗೆಲ್ಲ ಕಳೆದ ಬ- ಕಳೆದ ಪ್ರಧಾನಮಂತ್ರಿಗಳಿಗೆಲ್ಲ ಹೋಲಿಸಿದ್ರೆ ಮ್- ನರೇಂದ್ರ ಮೋದಿ ಅವರು ಬೆಟರು.
ಹಾಂ, ಇಲ್ಲ, ಅದು ಬೇರೆ ಪ್ರಶ್ನೆ.
ಹ್ಞೂ
ನಮ್ಮದು ರಾಷ್ಟ್ರ ಬದ್ಧತೆ.
ಹ್ಞೂ
ಏಕೆಂದರೆ ಇವತ್ತು ನೋಡ್ತಾ ಇದ್ದೀವಿ, ನಾವು ಹಿಂದೂ ಧರ್ಮ ಅಂತ ಮಾತಾಡ್ತಾ ಇಲ್ಲ, ಇಡೀ ರಾಷ್ಟ್ರ ನಮ್ಗೆ ಇದು ನಮ್ಮದು ಒಕ್ಕೂಟದ ವ್ಯವಸ್ಥೆ. ಅಂದರೆ ಎಲ್ಲ ಜಾತಿ ಜನಾಂಗ ವಿವಿಧತೆಯಲ್ಲಿ ಐಕ್ಯತೆ ಇದೆ ನಮ್ಮ ರಾಷ್ಟ್ರದ ಸಂವಿಧಾನದಲ್ಲಿ. ಐಕ್ಯತೆ ಕಾಪಾಡಬೇಕು ಅಂದರೆ ಒಂದೇ ಜನಾಂಗಕ್ಕೆ ನಾವು ಇದು ಬಿಡೋದಲ್ಲ. ಈಗ ನಾವು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಈ ಈ ದೇಶದ ಸಂಪತ್ತು, ಈ ರಾಜ್ಯದ ಸಂಪತ್ತನ್ನೆಲ್ಲ ಮುಸ್ಲಿಮರಿಗೆ ಮೀಸಲಿಡ್ತೀವಿ ಅಂತ. ಇಲ್ಲಿ ರೈತಾಪಿ ಜನ ಜಾಸ್ತಿ ಇದ್ದೀವಿ ನಾವು. ಇವತ್ತು ರೈತಾಪಿ ಜನಕ್ಕೆ ಇವತ್ತು ಪಾಣಿ ಹತ್ತು ರೂಪಾಯಿ ಇತ್ತು, ಇಪ್ಪತ್ತೈದು ರೂಪಾಯಿ ಮಾಡೋರೆ. ಸ್ಟಾಂಪು ನೂರು ರೂಪಾಯಿ ಇದ್ದದ್ದು ಐನೂರು ರೂಪಾಯಿ ಮಾಡಿದ್ದಾರೆ. ಇದೆಲ್ಲ ನಮ್ಮ ಬಡ ನಮ್ಮ ರೈತಾಪಿಗೆ ಹೊಡೆಯೋದು. ಈಗ ಬೇರೆಯವ್ರಿಗೆ ಬ್ರ್ಯಾಂಡ್ ಬಿಲ್ಡರ್ಸ್ಗಳಿಗೆ ಐ ನೂರು ರೂಪಾಯಿ ಇಲ್ಲ ಒಂದು ಸಾವಿರ ರೂಪಾಯಿ ಮಾಡಿದ್ರು ಎಫೆಕ್ಟ್ ಆಗೋಲ್ಲ. ನಾವು ಕಷ್ಟಪಟ್ಟು ಜೀವನ ಮಾಡ್ಸೋದು. ಹತ್ತು ಹತ್ತು ರೂಪಾಯಿಗೆ ನಾವು ಹೋಗಿ ಕೂಲಿ ಮಾಡ್ತೀವಿ. ನಮಗೆ ಹತ್ತು ರೂಪಾಯಿ ಇದ್ದದ್ದು ಐನೂರು ರೂಪಾಯಿ ಮಾಡಿದ್ರೆ ನಮ್ಮ ಜೀವನ ನಡೆಸೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಇವೆಲ್ಲ ಮನಗಂಡು ನಾವು ಸರಿ ರಾ ದೇಶದ ಐಕ್ಯತೆ ದೃಷ್ಟಿಯಿಂದ ಬಿ ಜೆ ಪಿಗೆ ವೋಟ್ ಮಾಡ್ತೀವಿ.
ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, ಈಗ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ, ಕರೆಂಟ್.
ಗ್ಯಾರಂಟಿಗಳು ಗ್ಯಾರಂಟಿಗಳನ್ನ ಯೂಸ್ ಮಾಡಿ ಜನಗಳನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಯಾಕೆ ಅಂದರೆ ಇವತ್ತು ಒಂದು ಮನೆಗೆ ಎರಡು ಸಾವಿರ ಮ ನಾಲ್ಕು ಇದ್ದರೆ ನಾಲ್ಕು ಸಾವಿರ ಕೊಡ್ಬೋದು. ಆದರೆ ಇವತ್ತು ಅಭಿವೃದ್ಧಿ ಕಾರ್ಯ ಕುಂಠಿತವಾಗಿದೆ. ಒಂದು ಸ್ಕೂಲ್ ಕಟ್ಸೋದಕ್ಕೆ ಇರಲಿ, ಒಂದು ಹಾಸ್ಪಿಟ್ಲು ಕಟ್ಟಲಿಕ್ಕೆ ಆಗಲಿ, ಅಥವಾ ಈ ನದಿಗಳ ಕ ಇದು ಕಾಲುವೆಗಳ ಕಾಮಗಾರಿ ಮಾಡೋಕ್ಕೆ ಈ ದುಡ್ಡೆಲ್ಲ ತಗೊಂಡು ನೀವು ಗ್ಯಾರಂಟಿ ನಿಮ್ಮ ಅಧಿಕಾರ ಪಡ್ಕೊಳ್ಳಿಕ್ಕಾಗಿ ದೇಶದ ಬರುವಂಥ ತೆರಿಗೆ ಹಣವೆಲ್ಲ ನೀವು ಗ್ಯಾರಂಟಿಗೆ ಉಪಯೋಗಿಸ್ತಾ ಇದ್ದೀರಿ. ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ. ಈಗ ನಿಮ್ಮನ್ನ ಯಾರೋ ಕೇಳಿರಲಿಲ್ಲ ಬಸ್ನಲ್ಲಿ ಫ್ರೀ ಕೊಡಿ ಅಂತ, ಯಾರು ಕೇಳಿರಲಿಲ್ಲ, ಅದು ಅವಶ್ಯಕತೆಯೂ ಇಲ್ಲ. ಅದರ ಬದಲು ನೀವು ಫ್ರೀ ಎಜುಕೇಷನ್ ಕೊಡಿ ಮಕ್ಕಳಿಗೆ ಬೇಕಾದ್ರೆ, ಫ್ರೀ ಹೆಲ್ತ್ ಇದು. ಅದರ ಬದಲು ನೀವು ಇವತ್ತು ಅರುವತ್ತು ವರ್ಷ ಆದಮೇಲೆ ಕ ಸಾಮಾನ್ಯವಾಗಿ ಕಾಯಿಲೆ ಬರುತ್ತೆ, ಅದು ಅದನ್ನೆಲ್ಲ ಫ್ರೀ ಕೊಡಿ ನೀವು. ಈಗ ಸುಮ್ಮನೆ ಇದು ಎರಡು ಸಾವಿರ ಎರಡು ಸಾವಿರ ನಿಮ್ಮನ್ನ ಯಾರನ್ನೂ ಕೇಳಿಲ್ಲ. ನೀವು ಅಧಿಕಾರ ಬರೀಕೆ ಅಧಿಕಾರ ನೀವು ಬಂದು ನೀವು ಗೆದ್ದಿರೋದೇ ಗ್ಯಾರಂಟಿಯಿಂದ.
ಅದು ದೇಶಕ್ಕೆ ಮಾರಕ, ರಾಜ್ಯಕ್ಕೆ ಮಾರಕ ಸರ್ ಅದು. ಈ ಗ್ಯಾರಂಟಿ ಯಾವತ್ತೂ ಕಷ್ಟಪಟ್ಟು ದುಡ್ಡು ತಿನ್ನಬೇಕು. ಬಿಟ್ಟು ದುಡ್ಡು ಬಂದರೆ ನಾನು ಸೌಖ್ಯ ಮಾಡ್ತೀನಿ, ನನ್ನ ಮಕ್ಕಳು ಸೌಖ್ಯ ಮಾಡ್ತಾರೆ. ಆ ದೃಷ್ಟಿಯಿಂದ ಈ ಗ್ಯಾರಂಟಿಗಳನ್ನ ಕೊಡಬಾರ್ದು. ಇವತ್ತು ಗ್ಯಾರಂಟಿಗಳು ಕೊಡಬೇಕು ಅಂದರೆ ಲೈಫ್ನಲ್ಲಿ ಭದ್ರತೆ ಕೊಡುವಂಥ ಗ್ಯಾರಂಟಿಗಳು ಕೊಡಿ, ದೇ ದಿನಕ್ಕೆ ಆಗುವಂಥ ಗ್ಯಾರಂಟಿಗಳು ಕೊಡಬೇಡಿ ನೀವು. ದಿನ ಇವತ್ತು ಪುಡ್ಗ ಪುಡ್ಪಾಗಿ ಏನು ಗೊತ್ತಾ, ಅಕ್ಕಿ ಕೊಟ್ಟು ಇದು ಕೊಟ್ಟು ಅಂತಾರೆ. ಅಕ್ಕಿ ಕೊಟ್ಟು ಇದು ಕೊಟ್ಟು ಅಂದರೆ ಜನ ಕೆಲಸ ಮಾಡೋದ ಈಗ ಆಳುಗಳೇ ಸಿಗ್ತಾಯಿಲ್ಲ. ಏನಾಗಿದೆ ಅಂದರೆ ಎರಡು ಈಗ ನಮಗೆ ಒಂದೊಂದ್ಸರಿ ಈಗ ನಾನು ಬಸ್ಸಲ್ಲಿ ಬರ್ತೀನಿ, ನಾವು ನಿಂತ್ಕೊಬತ್ತೀವಿ, ಅವರು ಕುಂತ್ಕೊಬತ್ತಾರೆ. ನಮ್ಗೆ ಅದು ಬೇಜಾರಾಗುತ್ತೆ, ಎಲ್ಲ ಒಂದು ಕಡೆ ಬೇಜಾರಾಗುತ್ತೆ. ಅದು ಸೀಟ್ ಬಿಡಲ್ಲ, ನಾವು ನಮ್ಮ ಕುಂತಿರು ಎಬ್ಬಿಸ್ತಾರೆ ಅವರು. ನಮ್ಗೆ ಎಷ್ಟು ಬೇಜಾರಾಗುತ್ತೆ. ದುಡ್ಡು ಕೊಟ್ಟು ಬರೋರಿಗೆ ರಿಸರ್ವೇಷನ್ ಇಲ್ಲ, ಅವ್ರಿಗೆ ರಿಸರ್ವೇಷನ್ ಇವತ್ತುವೆ. ಅರ್ಧ ಬಸ್ಸು ಫ್ರೀ ಬಂದರು ಅವ್ರಿಗೆ ರಿಸರ್ವೇಷನು. ನಾನು ಅರುವತ್ತು ವರ್ಷ ಇವತ್ತು ಇವತ್ತು ನಾನು ಮೈಸೂರು ಬಂದೆ, ಒಂದು ಹುಡುಗಿ ಸ್ಕೂಲ್ ಅನ್ಕೊಳ್ತಿದ್ದೆ, ನನಗೆ ತಲುಪ ಕೂತ್ಕೊಳ್ಳೋಕ್ಕೆಲ್ಲ ಸೀಟ್ ಕೊಡೋ ಅಂದರೆ ಬಿಡಲ್ಲ ಅಂದರು. ನಾನೇನೋ ಮಾತಾಡೋಕ್ಕೆ ಹೋಗಲಿಲ್ಲ. ಇವತ್ತಿನ ಪರಿಸ್ಥಿತಿಲಿ ಈ ಈ ಪರಿಸ್ಥಿತಿ ಹೋಗ್ತಾ ಇದೆ ರಾಜ್ಯ ಸರ್. ಇವತ್ತು ಏನಾಗಿದೆ ಅಂದರೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಜಾಸ್ತಿ ಹೋಯ್ತಾರೆ. ನಮ್ಮ ಇಲ್ಲಿ ಆಡಳಿಕೆ ನಮ್ಮ ಕೆಲಸಕ್ಕೆ ಲೇಬರ್ ಸಿಗ್ತಾಯಿಲ್ಲ, ಲೇಡಿ ಲೇಬರ್ಸು. ಅದು ಆ ಪರಿಸ್ಥಿತಿ ಅವ್ರಿಗೆ ಅರ್ಥ ಆಗಲ್ಲ. ಈಗ ಏನಾಗಿದೆ ಅಂದರೆ ಫ್ರೀ ಕೊಟ್ರಿ ನೀವು, ಅದ್ರ ಬದಲು ನಾನು ಹೇಳೋದಲ್ಲ, ಎಜುಕೇಷನ್ ಫ್ರೀ ಕೊಡಿ, ಆರೋಗ್ಯದ ಬಗ್ಗೆ ಫ್ರೀ ಕೊಡಿ. ನಮಗೆ ಬೇಕಾಗಿರೋದು ಎಜುಕೇಷನ್ನು, ಆರೋಗ್ಯ. ನಿಮ್ಮ ಫ್ರೀ ಎಲ್ಲ ನಮಗೆ ದೇವರು ಶಕ್ತಿ ಕೊಟ್ಟಿದ್ದಾನೆ, ದುಡ್ಡು ತಿಂತೀವಿ ನಾವು. ನೀವು ಯಾಕೆ ಎಲ್ಲನೂ ಫ್ರೀ ಕೊಟ್ಟು ಫ್ರೀ ಕೊಟ್ಟು ಇಡೀ ದೇಶದ ಸಂಪತ್ತನ್ನ ಹಾಳು ಮಾಡ್ತಾಯಿದ್ದೀರಾ ನೀವು?